ಯೇಸುಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಆದಿ ಮತ್ತು ಅಂತ್ಯ ಎಂಬಂಥ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಪ್ರಕಟಣೆ 1ನೇ ಅಧ್ಯಾಯ 17ರಿಂದ 19ನೇ ವಾಕ್ಯ. ನಾನು ಆತನನ್ನು ಕಂಡಾಗ ಸತ್ತವನ ಹಾಗೆ ಆತನ ಪಾದಗಳ ಮುಂದೆ ಬಿದ್ದೆನು. ಆತನು ತನ್ನ ಬಲಗೈಯನ್ನು ನನ್ನ ಮೇಲಿಟ್ಟು, ಹೆದರಬೇಡ, ನಾನು ಮೊದಲನೆಯವನು, ಕಡೆಯವನು, ಸದಾ ಜೀವಿಸುವವನೂ ಆಗಿದ್ದೇನೆ. ಸತ್ತವನಾದೆನು ಮತ್ತು ಇಗೋ, ಯುಗಯುಗಾಂತರಗಳಲ್ಲಿಯೂ ಬದುಕುವವನಾಗಿದ್ದೇನೆ. ಮರಣದ ಮತ್ತು ಪಾತಾಳದ ಬೀಗದ ಕೈಗಳು ನನ್ನಲ್ಲಿ ಅವೆ. ಆದುದರಿಂದ ನೀನು ಕಂಡವುಗಳನ್ನು, ಈಗ ನಡೆಯುತ್ತಿರುವವುಗಳನ್ನು, ಮುಂದೆ ಆಗಬೇಕಾದವುಗಳನ್ನು ಬರೆ. ಆಮೇನ್. ಅಸ್ತಿತ್ವದಲ್ಲಿರುವಂಥ ಎಲ್ಲ ವಿಷಯಗಳ ಆದಿ ಮತ್ತು ಅಂತ್ಯವನ್ನು ಬೈಬಲ್ ಮಾತ್ರವೇ ಬಹಿರಂಗಪಡಿಸುತ್ತದೆ. ಜೀವನದ ನಿಜವಾದ ಅರ್ಥವನ್ನು ಬೈಬಲ್ ಮಾತ್ರವೇ ವಿವರಿಸುತ್ತದೆ. ಬೈಬಲ್ ಮಾತ್ರವೇ ನಿತ್ಯ ಜೀವಕ್ಕೆ ದಾರಿ ತೋರಿಸುತ್ತದೆ. ಆಮೇನ್. ಈಗ ಆದಿ ಮತ್ತು ಅಂತ್ಯ ಯಾರು? ಇದನ್ನು ಬೈಬಲ್ನಲ್ಲಿರುವ ಪ್ರಕಟಣೆ ಪುಸ್ತಕ ಬಹಿರಂಗಪಡಿಸುತ್ತದೆ. ಅದೇನೆಂದರೆ, ಯೇಸು ನಾನೇ ಆದಿಯೂ ಅಂತವೂ, ಮೊದಲನೆಯವನು, ಕಡೆಯವನು, ಪ್ರಾರಂಭವೂ ಸಮಾಪ್ತಿಯೂ ಆಗಿದ್ದೇನೆ. ಆಮೇನ್. ಬೈಬಲ್ನ ದೇವರು ಹೇಳುತ್ತಾನೆ, ನಾನೇ ಯೆಹೋವ, ಇನ್ನು ಯಾವನೂ ಅಲ್ಲ, ನನ್ನ ಹೊರತು ಯಾವ ದೇವರೂ ಇಲ್ಲ. ಆಮೇನ್. ಆದುದರಿಂದ ಬೈಬಲ್ ಏನು ಹೇಳುತ್ತದೋ ಅದನ್ನು ನಾವು ಧೈರ್ಯದಿಂದ ನಂಬಬಹುದು. ಬೈಬಲ್ನಿಂದ ಬರುವ ಸಂದೇಶವೇನು? ಬೈಬಲ್ ಹೇಳುತ್ತದೆ, ದೇವರು ಶಾಶ್ವತವಾಗಿ ನಮ್ಮನ್ನು ಪ್ರೀತಿಸುತ್ತಾನೆ. ಆತನ ರಕ್ಷಣೆ ಯೋಜನೆಯನ್ನು ಸ್ವೀಕರಿಸುವ ಮೂಲಕ ನಾವೆಲ್ಲರೂ ಈ ಪ್ರಸ್ತುತ ದುಷ್ಟಯುಗದಿಂದ ರಕ್ಷಿಸಲ್ಪಡಬೇಕೆಂದು ಆತನು ಬಯಸುತ್ತಾನೆ. ಕಳೆದು ಹೋದ ಈ ಮಾನವ ಕುಲವನ್ನು ಪಾಪದಿಂದ ರಕ್ಷಿಸಲು ದೇವರು ಒಂದು ಯೋಜನೆಯನ್ನು ಹೊಂದಿದ್ದಾನೆ. ಆಮೇನ್. ದೇವರ ಧರ್ಮ ನಿಯಮವನ್ನು ಉಲ್ಲಂಘಿಸುವುದು ಪಾಪ. ಆದುದರಿಂದ ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೆ ಮಾರ್ಗ ತಪ್ಪಿ ಹೋಗಿದ್ದಾರೆ. ದೇವರು ನಮ್ಮನ್ನು ರಕ್ಷಿಸಲು ಮನುಷ್ಯನಾದನು. ಆತನು ನಮ್ಮ ಪಾಪಗಳನ್ನು ಶಿಲುಬೆಯ ಮೇಲೆ ತೆಗೆದುಕೊಂಡು ನಮಗಾಗಿ ಮರಣ ಹೊಂದಿದನು ಮತ್ತು ನಾವು ಶಾಶ್ವತವಾಗಿ ಬದುಕಲು ಆತನು ಮೂರನೇ ದಿನದಲ್ಲಿ ಮರಣವನ್ನು ಗೆದ್ದು ಎದ್ದನು. ಆಮೇನ್. ಯೇಸು ನಾನೇ ಪುನರುತ್ಥಾನ, ನಾನೇ ಜೀವದ ರೊಟ್ಟಿ, ನಾನೇ ಜೀವಕರವಾದ ನೀರಿನ ಬುಗ್ಗೆ, ನಾನೇ ಮಾರ್ಗ, ಸತ್ಯ ಮತ್ತು ಜೀವ ಎಂದು ಹೇಳಿದ್ದಾನೆ. ಆಮೇನ್. ಯೇಸು ಇರುವಾತನೇ ಆಗಿದ್ದಾನೆ. ಹಲ್ಲೆಲೂಯ. ಆಲ್ಫಾ ಮತ್ತು ಒಮೆಗಾ. ಪ್ರಕಟಣೆ 22ನೇ ಅಧ್ಯಾಯ 10ರಿಂದ 15ನೇ ವಾಕ್ಯ. ಇದಲ್ಲದೆ ಅವನು ನನಗೆ, ಈ ಪುಸ್ತಕದಲ್ಲಿರುವ ಪ್ರವಾದನ ವಾಕ್ಯಗಳನ್ನು ಗುಪ್ತವಾಗಿಡಬೇಡ, ಇವು ನೆರವೇರುವ ಸಮಯವು ಸಮೀಪವಾಗಿದೆ. ಅನ್ಯಾಯ ಮಾಡುವವನು ಇನ್ನೂ ಅನ್ಯಾಯ ಮಾಡಲಿ, ಮೈಲಿಗೆಯಾದವನು ತನ್ನನ್ನು ಇನ್ನೂ ಮೈಲಿಗೆ ಮಾಡಿಕೊಳ್ಳಲಿ, ನೀತಿವಂತನು ಇನ್ನೂ ನೀತಿಯನ್ನು ಅನುಸರಿಸಲಿ, ಪವಿತ್ರನು ತನ್ನನ್ನು ಇನ್ನೂ ಪವಿತ್ರ ಮಾಡಿಕೊಳ್ಳಲಿ. ಇಗೋ, ಬೇಗ ಬರುತ್ತೇನೆ. ನಾನು ಪ್ರತಿಯೊಬ್ಬನಿಗೆ ಅವನವನ ನಡತೆಯ ಪ್ರಕಾರ ಕೊಡತಕ್ಕ ಪ್ರತಿಫಲವು ನನ್ನ ಕೈಯಲ್ಲದೆ. ನಾನೇ ಆದಿಯೂ ಅಂತವೂ, ಮೊದಲನೆಯವನು, ಕಡೆಯವನು, ಪ್ರಾರಂಭವೂ ಸಮಾಪ್ತಿಯೂ ಆಗಿದ್ದೇನೆ. ತಮ್ಮ ನಿಲುವಂಗಿಗಳನ್ನು ತೊಳಕೊಂಡವರು ಧನ್ಯರು, ಅವರಿಗೆ ಜೀವವೃಕ್ಷದ ಹಕ್ಕು ಇರುವುದು. ಅವರು ಬಾಗಿಲುಗಳಿಂದ ಆ ಪಟ್ಟಣದೊಳಕ್ಕೆ ಸೇರುವರು. ನಾಯಿಗಳಂತಿರುವವರು, ಮಾಟಗಾರರು, ಜಾರರು, ಕೊಲೆಗಾರರು, ವಿಗ್ರಹಾರಾಧಕರು, ಸುಳ್ಳಾತನು ಪ್ರೀತಿಸಿ ನಡೆಸುವವರೆಲ್ಲರೂ ಹೊರಗಿರುವರು ಎಂದು ಹೇಳಿದನು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.